ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದೇಶ ಕಂಡಂತಹ ಅತಿ ದೊಡ್ಡ ದುರಂತ ಭೋಪಾಲ್ನ ಅನಿಲ ದುರಂತದ ಬಗ್ಗೆ ನಾವೆಲ್ಲ ಕೇಳಿರುತ್ತೇವೆ. ಮಧ್ಯಪ್ರದೇಶ ರಾಜ್ಯದ ಭೋಪಾಲ್ನಲ್ಲಿ ಯೂನಿಯನ್ ಕಾರ್ಬೈಡ್ ಎಂಬ ಕಂಪನಿಯ ದುರ್ಲಕ್ಷ್ಯದಿಂದಾಗಿಯೇ ಮೀಥೈಲ್ ಪಿಸೋಸೈನೈಟ್ ಎಂಬ ವಿಷಾನಿಲ ಸೋರಿ ಅಪಘಾತ ಸಂಭವಿಸಿತ್ತು. ಆ ದುರಂತ ಆ ಕಾಲದಲ್ಲಿ ಕಾರ್ಖಾನೆಯಿಂದ ಸರಿ ಸುಮಾರು 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದ ಎಲ್ಲ ಜನರನ್ನು ಸಾವಿಗೀಡು ಮಾಡಿತ್ತು. ಆದರೆ ಕಾರ್ಖಾನೆಯಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ವಾಸ ಮಾಡುತ್ತಿದ್ದ 4 ಬ್ರಾಹ್ಮಣರ ಕುಟುಂಬಗಳ ಜನರಿಗೆ ಮಾತ್ರ ಈ ವಿಷಾನಿಲ ದುರಂತ ಯಾವುದೇ ತೊಂದರೆಗಳನ್ನು ಉಂಟು ಮಾಡಿರಲಿಲ್ಲ. ಇದರಿಂದ ಆಶ್ಚರ್ಯಗೊಂಡ ಸಂಶೋಧಕರು ಆ 4 ಕುಟುಂಬಗಳ ಮನೆಯನ್ನು ಅಧ್ಯಯನಕ್ಕೆ ಒಳಪಡಿಸಿದರು. ಆಗ ತಿಳಿದು ಬಂದ ವಿಚಾರವೆಂದರೆ, ಈ 4 ಕುಟುಂಬಗಳ ಜನರು ಅನೇಕ ತಲೆಮಾರುಗಳಿಂದಲೂ ವಂಶಪಾರಂಪರ್ಯವಾಗಿ ಅಗ್ನಿಹೋತ್ರ ಎಂಬ ಹೋಮವನ್ನು ನಿಯಮಿತವಾಗಿ 2 ಹೊತ್ತು ಮನೆಗಳಲ್ಲಿ ಮಾಡುತ್ತಿದ್ದರು. ಅಗ್ನಿಹೋತ್ರದ ಆಚರಣೆಗಳಲ್ಲಿ ಭಾಗವಹಿಸಿದ ಕಾರಣದಿಂದಲೇ ಭೋಪಾಲ್ನ ಅನಿಲ ದುರಂತದಿಂದ ಆ ಕುಟುಂಬಗಳು ಸುರಕ್ಷಿತವಾಗಿ ಪಾರಾದವೆಂದು ತಿಳಿದು ಬಂದಿತು. ಆ 4 ಕುಟುಂಬಗಳು ಬಹಳ ಹಿಂದಿನ ಕಾಲದಿಂದಲೂ ಅಗ್ನಿಹೋತ್ರವನ್ನು ಆಚರಿಸುತ್ತಾ ಬಂದಿದ್ದರಿಂದ ಅವರ ಸುತ್ತಮುತ್ತಲಿನ ಪರಿಸರವೆಲ್ಲ ಶುದ್ಧೀಕರಣಗೊಂಡಿತ್ತು. ಆ ಪರಿಸರದಲ್ಲಿ ವಾಯು ಮಾಲಿನ್ಯ ಹಾಗೂ ವಿಷಾನಿಲಗಳ ಪರಿಣಾಮಗಳೇ ಉಂಟಾಗಿರಲಿಲ್ಲ. ಭೋಪಾಲದ ದುರಂತದ ನಂತರ ಪ್ರಾಚೀನ ಕಾಲದಿಂದ ಆಚರಣೆಯಲ್ಲಿದ್ದಂತಹ ಅಗ್ನಿಹೋತ್ರದ ಮಹತ್ವ ಬೆಳಕಿಗೆ ಬಂದಿತು. ಈಗಾಗಲೇ ಅಮೆರಿಕ, ಮಲೇಷಿಯಾ, ಪೆರು, ಜರ್ಮನಿ ಮೊದಲಾದ ರಾಷ್ಟ್ರಗಳಲ್ಲಿ ಬಹಳಷ್ಟು ಜನರು ಅಗ್ನಿಹೋತ್ರವನ್ನು ಆಚರಣೆ ಮಾಡಲು ಪ್ರಾರಂಭಿಸಿದ್ದಾರೆ. ಅಗ್ನಿಹೋತ್ರ ಹೋಮ ಎಂದರೇನು? ಇದನ್ನು ಏಕೆ ಆಚರಣೆ ಮಾಡಲಾಗುತ್ತದೆ? ಈ ಹೋಮವನ್ನು ಮಾಡುವ ಪದ್ಧತಿ ಹೇಗೆ ಎಂಬಿತ್ಯಾದಿ ಕುತೂಹಲಭರಿತ ವಿಷಯಗಳನ್ನೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಅಗ್ನಿಹೋತ್ರ ಎಂದರೇನು? ಅಗ್ನಿಹೋತ್ರ ಎಂಬುದು ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಚಾಲ್ತಿಯಲ್ಲಿರುವಂತಹ ಸೂರ್ಯೋದಯ ಅಥವಾ ಸೂರ್ಯಾಸ್ತಮಾನದ ಕಾಲದಲ್ಲಿ ಮಾಡಬಹುದಾದಂತಹ ಒಂದು ಸಣ್ಣ ಹೋಮ. ಅಗ್ನಿಯ ಮೂಲಕ ವಾತಾವರಣವನ್ನು ಶುದ್ಧೀಕರಿಸುವ ಪ್ರಕ್ರಿಯೆಯೇ ಇದರ ಮೂಲತತ್ವ. ಯಾರು ಈ ಹೋಮವನ್ನು ಆಚರಿಸುತ್ತಾರೋ ಅವರನ್ನು ಅಗ್ನಿಹೋತ್ರಿಗಳು ಎನ್ನಲಾಗುತ್ತದೆ. ಅಗ್ನಿಹೋತ್ರವು ಪಂಚಮಹಾಯಜ್ಞಗಳಲ್ಲಿ ಒಂದಾಗಿದೆ.
ಅಗ್ನಿಹೋತ್ರದ ವಿಶೇಷತೆ ಎಂದರೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಮಯಕ್ಕೆ ಸರಿಯಾಗಿ ಕೇವಲ 15 ನಿಮಿಷದಲ್ಲಿ ಈ ಅಗ್ನಿಹೋತ್ರ ಹೋಮವನ್ನು ಮಾಡಬಹುದು. ಅಗ್ನಿಹೋತ್ರ ಹೋಮ ಜಾತಿ ಮತಭೇದಗಳಿಲ್ಲದೆ ಯಾರು ಬೇಕಾದರೂ ತಮ್ಮ ಮನೆಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡಬಹುದಾದಂತಹ ಹೋಮ. ಇದಕ್ಕೆ ಪುರೋಹಿತರ ಸಹಾಯ ಬೇಕಾಗಿರುವುದಿಲ್ಲ. ಒಮ್ಮೆ ಪುರೋಹಿತರ ಬಳಿ ಅಗ್ನಿಹೋತ್ರ ಹೋಮ ಮಾಡುವ ವಿಧಾನವನ್ನು ತಿಳಿದುಕೊಂಡು ಅನಂತರ ಈ ಹೋಮವನ್ನು ಸ್ವತಃ ಮಾಡಬಹುದು. ಈ ಹೋಮವನ್ನು ಮಾಡಲಿಕ್ಕೆ ತಾಮ್ರದ ಹೋಮಕುಂಡ, ಬೆರಣಿ, ಗೋವಿನ ಶುದ್ಧ ತುಪ್ಪ ಮತ್ತು ಪಾಲಿಶ್ ಮಾಡದೇ ಇರುವ ಕೆಂಪಕ್ಕಿ ಬೇಕಾಗುತ್ತದೆ. ಅಲ್ಲದೆಯೇ ಅಗ್ನಿಹೋತ್ರಕ್ಕೆ ಪಠಿಸಬೇಕಾಗಿರುವ ಮಂತ್ರಗಳೂ ಸಹ ಬಹಳ ಸುಲಭವಾಗಿವೆ. ಮಂತ್ರಗಳನ್ನು ಪಠಿಸುತ್ತಾ ಸುಮಾರು 15ರಿಂದ 20 ನಿಮಿಷಗಳಷ್ಟು ಕಾಲ ಮಾಡುವ ಈ ಹೋಮದಿಂದ ಪ್ರಾಣವಾಯು ಸಾಕಷ್ಟು ಬಿಡುಗಡೆಯಾಗಿ ಸುಮಾರು 100 ಮೀಟರ್ ವಿಸ್ತಾರದುದ್ದಕ್ಕೂ ಪರಿಸರ ಶುದ್ಧವಾಗುತ್ತದೆ.
ಅಗ್ನಿಹೋತ್ರ ಒಂದು ದೇವಯಜ್ಞ. ಇದನ್ನು ಮಾಡುವುದರಿಂದ ವಾಯು ಹಾಗೂ ಜಲ ಶುದ್ಧಿಗೊಳ್ಳುತ್ತವೆ. ಅಗ್ನಿಹೋತ್ರ ಹೋಮ ಸರ್ವರೋಗಕ್ಕೂ ಸಹ ಮದ್ದು.
ಅಗ್ನಿಹೋತ್ರ ಮಾಡುವ ಮನೆಗಳಲ್ಲಿ ಮನೆ ಸದಸ್ಯರ ಆರೋಗ್ಯ ಬಹಳ ಚೆನ್ನಾಗಿರುತ್ತದೆ. ಗೋಶಾಲೆಗಳಲ್ಲಿ ಅಗ್ನಿಹೋತ್ರವನ್ನು ಮಾಡಿದರೆ ಗೋವುಗಳು ಸಮೃದ್ಧವಾಗಿ ಹಾಲನ್ನು ನೀಡುತ್ತವೆ.
ತೋಟಗಳಲ್ಲಿ ಅಗ್ನಿಹೋತ್ರ ಮಾಡುವುದರಿಂದ ಸಮೃದ್ಧವಾಗಿ ಬೆಳೆ ಬೆಳೆದು ಉತ್ತಮವಾದ ಫಸಲು ದೊರೆಯುತ್ತದೆ.
ಅಗ್ನಿಹೋತ್ರ ಹೋಮ ಮಾಡುವ ವಿಧಾನ.
ಅಗ್ನಿಹೋತ್ರದ ಮುಖ್ಯ ವಿಧಾನ ಎಂದರೆ ಸಣ್ಣದಾದ ತಾಮ್ರದ ಹೋಮಕುಂಡಕ್ಕೆ ಗೋವಿನ ಸಗಣಿ ಮತ್ತು ತುಪ್ಪವನ್ನು ಹಾಕಿ ಅಗ್ನಿಸ್ಪರ್ಶವನ್ನು ಮಾಡಬೇಕು.
ಅಗ್ನಿಹೋತ್ರವನ್ನು ಬೆಳಿಗ್ಗೆ ಮಾಡುವುದಾದರೆ ಪೂರ್ವಾಭಿಮುಖವಾಗಿ, ಸಾಯಂಕಾಲ ಮಾಡುವುದಾದರೆ ಪಶ್ಚಿಮಾಭಿಮುಖವಾಗಿ ಕುಳಿತು ಮಾಡಬೇಕು. ಸೂರ್ಯೋದಯದ ವೇಳೆ ಅಗ್ನಿಹೋತ್ರ ಮಾಡುವುದಾದರೆ ಪಠಿಸಬೇಕಾಗಿರುವ ಮಂತ್ರ:
ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯ ಇದಂ ನಮಃ. ಸೂರ್ಯಾಸ್ತದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡುತ್ತಲಿದ್ದರೆ ಪಠಿಸಬೇಕಾದಂತಹ ಮಂತ್ರ: ಅಗ್ನಯೇ ಸ್ವಾಹ, ಅಗ್ನಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯ ಇದಂ ನಮಃ. ಈ ಎರಡೂ ಮಂತ್ರಗಳನ್ನು ಸಮಯಕ್ಕೆ ಅನುಗುಣವಾಗಿ ಪಠಿಸಿ ಸ್ವಾಹ ಎಂಬ ಶಬ್ದವನ್ನು ಹೇಳಿದ ನಂತರ ಬಲಗೈನಿಂದ ತುಪ್ಪದಿಂದ ಕಲಿಸಿದ ಅಕ್ಕಿ ಕಾಳುಗಳನ್ನು ಅಗ್ನಿಗೆ ಸಮರ್ಪಿಸಬೇಕು. ಒಟ್ಟು 2 ಬಾರಿ ಅಗ್ನಿಗೆ ಅಕ್ಕಿಯನ್ನು ಸಮರ್ಪಿಸಬೇಕು. ನಂತರ ಅಗ್ನಿಯು ನಂದುವವರೆಗೂ ಧ್ಯಾನಸ್ಥರಾಗಿ ಕುಳಿತುಕೊಳ್ಳಬೇಕು. ಅಗ್ನಿಹೋತ್ರಕ್ಕೆ ಬಳಸಲಾಗುವ ವಸ್ತುಗಳ ಪ್ರಾಮುಖ್ಯತೆ. ಅಗ್ನಿಹೋತ್ರ ಹೋಮದ ಆಚರಣೆಯಲ್ಲಿ ಪಿರಮಿಡ್ ಆಕಾರದ ತಾಮ್ರದ ಹೋಮಕುಂಡವನ್ನು ಬಳಸಬೇಕೆಂಬ ನಿಯಮವಿದೆ.
ಇದಕ್ಕೆ ನಿಶ್ಚಿತವಾದ ಕಾರಣವೂ ಸಹ ಇದೆ. ತಾಮ್ರಕ್ಕೆ ಸೂಕ್ಷ್ಮಾಣು ಜೀವಿಗಳನ್ನು ನಾಶಪಡಿಸಬಲ್ಲ ವಿಶೇಷವಾದ ಗುಣವಿದೆ. ತಾಮ್ರದ ಪಾತ್ರೆಯಲ್ಲಿ ಮಾಡಿದ ಹವನದಿಂದ ಕಡಿಮೆ ಕಾಲಾವಧಿಯಲ್ಲಿಯೇ ಹೆಚ್ಚು ತೇಜಸ್ಸು ಹೊರಗೆ ಬರುತ್ತದೆ. ಪಿರಮಿಡ್ ಆಕಾರದ ಹೋಮಕುಂಡ ಉಪಯೋಗಿಸುವುದರಿಂದ ಸೃಷ್ಟಿಯಾದಂತಹ ತೇಜಸ್ಸಿನ ಸರಿಯಾದ ವಿನಿಮಯವಾಗುತ್ತದೆ. ಅಗ್ನಿಹೋತ್ರಕ್ಕೆ ಬೆರಣಿ ಬಹಳ ಮುಖ್ಯವಾದ ವಸ್ತು. ಬೆರಣಿಯು ಗೋವಿನ ಗೋಮಯದಿಂದಲೇ ಮಾಡಲ್ಪಟ್ಟಿರುತ್ತದೆ. ಗೋಮಯದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತದೆ. ಒಂದು ಚಮಚ ಗೋವಿನ ತುಪ್ಪವನ್ನು ಬೆಂಕಿಗೆ ಸುರಿದಾಗ ವಾತಾವರಣ ಶುದ್ಧಿಯಾಗುತ್ತದೆ. ಗೋವಿನ ತುಪ್ಪವನ್ನು ಬೆಂಕಿಗೆ ಹಾಕಿದಾಗ ಅನೇಕ ಧನಾತ್ಮಕ ಗುಣಗಳು ಪ್ರಕಟಗೊಳ್ಳುತ್ತವೆ. ಉರಿಯುವ ಬೆಂಕಿಗೆ ದೇಸಿ ತುಪ್ಪವನ್ನು ಹಾಕುವುದರಿಂದ ಉತ್ಪತ್ತಿಯಾಗುವಂತಹ ಹೊಗೆಯು ವಿಕಿರಣದ ತೀವ್ರತೆಯನ್ನು ಸಹ ಕೂಡಲೇ ಕಡಿಮೆ ಮಾಡುತ್ತದೆ. ಅಗ್ನಿಹೋತ್ರವನ್ನು ಆಚರಿಸುವಾಗ ಗೋವಿನ ಬೆರಣಿ, ಗೋವಿನ ತುಪ್ಪ ಹಾಗೂ ಅಕ್ಷತೆಯ ಅಕ್ಕಿಗಳು ಅಗ್ನಿಯ ಮುಖಾಂತರ ಪರಸ್ಪರ ಸಂಯೋಗಗೊಂಡು ಅಪೂರ್ವವಾದ ಶಕ್ತಿ ಉತ್ಪತ್ತಿಯಾಗುತ್ತದೆ. ಈ ಶಕ್ತಿ ಸುತ್ತಮುತ್ತಲ ವಸ್ತುಗಳ ಮೇಲೆ ಹರಡಿಕೊಳ್ಳುತ್ತದೆ. ಅಗ್ನಿಹೋತ್ರ ಹೋಮದಲ್ಲಿ ಸ್ವಲ್ಪವೇ ಸ್ವಲ್ಪ ತುಪ್ಪವನ್ನು ಬಳಸಿದರೂ ಸಹ ಅಪಾರ ಪ್ರಮಾಣದ ಆಮ್ಲಜನಕ ಉತ್ಪತ್ತಿಯಾಗುತ್ತದೆ. ಅಗ್ನಿಹೋತ್ರದ ಉಪಯೋಗಗಳು. ಅಗ್ನಿಹೋತ್ರವು ವೈಜ್ಞಾನಿಕವಾಗಿ ಸಾಬೀತಾಗಿರುವ ಹೋಮವಾಗಿದ್ದು, ಇದು ವಾತಾವರಣದ ಕಲುಷತೆಯನ್ನು ಕಡಿಮೆ ಮಾಡುತ್ತದೆ. ಎಲ್ಲ ವಿಷಾನಿಲ ದುಷ್ಪರಿಣಾಮಗಳನ್ನು ಅಗ್ನಿಹೋತ್ರ ಆಚರಣೆ ಕಡಿಮೆ ಮಾಡುತ್ತದೆ. ಅಗ್ನಿಹೋತ್ರ ಹೋಮ ವಾತಾವರಣದಲ್ಲಿರುವ ಆಮ್ಲಜನಕದ ಮಟ್ಟವನ್ನು ಸಹ ಸುಧಾರಣೆ ಮಾಡುತ್ತದೆ. ಸುತ್ತಲಿನ ಪರಿಸರದಲ್ಲಿ ರೋಗಾಣುಗಳು, ವಿಷಜಂತುಗಳು ಹಾಗೂ ಅನಾರೋಗ್ಯ ಸೃಷ್ಟಿಸುವ ಸೂಕ್ಷ್ಮ ಜೀವಿಗಳಿದ್ದರೆ ಅವೆಲ್ಲ ನಾಶವಾಗಿ ಬಿಡುತ್ತವೆ. ಅಗ್ನಿಹೋತ್ರದ ನಂತರ ಅದರ ಭಸ್ಮವನ್ನು ಸಸ್ಯಗಳಿಗೆ ಗೊಬ್ಬರವಾಗಿ ಬಳಕೆ ಮಾಡುವುದರಿಂದ ಸಸ್ಯಗಳೆಲ್ಲ ಚೆನ್ನಾಗಿ ಬೆಳೆಯುತ್ತವೆ ಎಂದು ಸಂಶೋಧನೆ ಸಾಬೀತುಪಡಿಸಿದೆ. ಏಕೆಂದರೆ ಅಗ್ನಿಹೋತ್ರದ ಭಸ್ಮವನ್ನು ಭೂಮಿಗೆ ಹಾಕಿದಾಗ ಸಸ್ಯಗಳಿಗೆ ಬೇಕಾಗಿರುವ ಪೊಟ್ಯಾಷಿಯಂ ಹಾಗೂ ನೈಟ್ರೋಜನ್ಗಳು ಹೇರಳವಾಗಿ ದೊರೆಯುತ್ತವೆ. ಅಗ್ನಿಹೋತ್ರದ ವಾತಾವರಣದಿಂದ ಮಕ್ಕಳ ಮೇಲೆ ಒಳ್ಳೆಯ ಪರಿಣಾಮಗಳುಂಟಾಗಿ ಅವರಿಗೆ ಒಳ್ಳೆಯ ಸಂಸ್ಕಾರ ದೊರಕುತ್ತದೆ. ಮಕ್ಕಳಲ್ಲಿನ ಕೋಪ ಕಡಿಮೆಯಾಗಿ ಶಾಂತ ಪ್ರವೃತ್ತಿ ಬೆಳೆದುಕೊಳ್ಳುತ್ತದೆ. ಅಧ್ಯಯನದಲ್ಲಿ ಮಕ್ಕಳಿಗೆ ಏಕಾಗ್ರತೆ ಮೂಡಿಬರುತ್ತದೆ. ಅಗ್ನಿಹೋತ್ರದ ಹೊಗೆ ನಮ್ಮ ದೇಹವನ್ನು ಪ್ರವೇಶಿಸಿ ನಮ್ಮ ದೇಹದ ನರಗಳನ್ನು ಶುದ್ಧವಾಗಿಸಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡುತ್ತವೆ. ದೇಹದಲ್ಲಿ ಪ್ರಾಣಶಕ್ತಿ ಕಡಿಮೆಯಾಗಿದೆ ಎಂದೆನಿಸಿದಾಗ ಚಿಟಿಕೆ ಅಗ್ನಿಹೋತ್ರದ ವಿಭೂತಿಯನ್ನು ಸೇವಿಸಿದರೆ ಪ್ರಾಣಶಕ್ತಿ ಹೆಚ್ಚಳವಾಗುತ್ತದೆ. ಅಗ್ನಿಹೋತ್ರದಿಂದ ಮನೋರೋಗಗಳೆಲ್ಲ ದೂರವಾಗಿ ಮಾನಸಿಕ ಬಲ ವೃದ್ಧಿಯಾಗುತ್ತದೆ. ಅಗ್ನಿಹೋತ್ರದ ಹೋಮವನ್ನು ಮನೆಯಲ್ಲಿ ಮಾಡುವುದರಿಂದ ಮನೆಯಲ್ಲಿ ದುಷ್ಟಶಕ್ತಿಗಳ ಪ್ರಭಾವ ನಾಶವಾಗುತ್ತದೆ.
ಜೀವನದಲ್ಲಿ ಏನಾದರೂ ದುರಂತ ಸಂಭವಿಸುವ ಸಾಧ್ಯತೆ ಇದ್ದರೂ ಕೂಡ ಅದು ತಪ್ಪಿಬಿಡುತ್ತದೆ. ಅಷ್ಟು ಶಕ್ತಿ ಅಗ್ನಿಹೋತ್ರ ಹೋಮಕ್ಕಿದೆ. ಕ್ಯಾನ್ಸರ್ನಂತಹ ಮಾರಣಾಂತಿಕ ರೋಗಗಳು ಸೇರಿದಂತೆ ಇನ್ನೂ ಹೆಚ್ಚಿನ ರೋಗಗಳ ನಿಯಂತ್ರಣಕ್ಕೆ ಅಗ್ನಿಹೋತ್ರ ಹೋಮ ಪ್ರಯೋಜನಕಾರಿಯಾಗಿದೆ. ಆತ್ಮೀಯರೇ, ಭೋಪಾಲ್ನ ಅನಿಲ ದುರಂತದಿಂದ ಅನೇಕ ಜನರನ್ನು ಸುರಕ್ಷಿತಗೊಳಿಸಿದ್ದಂತಹ ಒಂದು ಪ್ರಯೋಜನಕಾರಿ ಅಗ್ನಿಹೋತ್ರ ಹೋಮದ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.